ಸಕ್ಷಮ ಮೈಸೂರು ಘಟಕ ಮತ್ತು ಮಹಾರಾಣಿ ಮಹಿಳಾ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು ದಿವ್ಯಾಂಗ ಸಬಲೀಕರಣ ಸಮಿತಿ ಹಾಗೂ ಐಕ್ಯೂಎಸಿ ಘಟಕ ಮೈಸೂರು ಇವರ ಸಹಯೋಗದೊಂದಿಗೆ ವಿಶ್ವ ಪರಿಸರ ದಿನ ಮತ್ತು ಸಮಕ್ಷ ಸಂಸ್ಥಾಪನಾ ದಿನ ಹಾಗೂ ಹೆಲೆನ್ ಕೇರ್ ಜಯಂತಿಯ ಅಂಗವಾಗಿ ಪ್ರೌಢಶಾಲಾ ಮತ್ತು ಕಾಲೇಜು ಹಂತದ ದಿವ್ಯಾಂಗ ವಿದ್ಯಾರ್ಥಿಗಳಿಗೆ ಗೀತಗಾಯನ ಹಾಗೂ ಚಿತ್ರಕಲಾ ಸ್ಪರ್ಧೆಯನ್ನು ಮಹಾರಾಣಿ ಮಹಿಳಾ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಸೋಮಣ್ಣ ಪ್ರಾಂಶುಪಾಲರು, ಮುಖ್ಯ ಅತಿಥಿಗಳಾಗಿ ಡಿ ಕೇಶವ್ ಕುಮಾರ್, ಪ್ರಾಂತ ಅಧ್ಯಕ್ಷರು ಕರ್ನಾಟಕ ಸಕ್ಷಮ, ನಾಗರಾಜ್, ಪ್ರಾಂತ ಕಾರ್ಯದರ್ಶಿಗಳು ಕರ್ನಾಟಕ ಸಕ್ಷಮ, ಡಾಕ್ಟರ್ ಚಂದ್ರಶೇಖರ್ ಮಹಾಪೋಷಕರು ಮೈಸೂರು ಸಕ್ಷಮ ಮತ್ತು ವಿಶೇಷ ಉಪಸ್ಥಿತರಾಗಿ ಅರುಣಾಚಲ ಶರ್ಮಾ, ವಿಭಾಗ ಸಂಯೋಜಕರು ಮೈಸೂರು ಸಕ್ಷಮ, ವಿ ಮಂಜುನಾಥ್, ಐಕ್ಯೂಎಸಿ ಸಂಚಾಲಕರು ಮಹಾರಾಣಿ ಮಹಿಳಾ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು ಮೈಸೂರು ಇವರುಗಳು ಉಪಸ್ಥಿತರಿದ್ದರು.
ಮಲೇಶ, ತೋರಿಸು, ತೋರಿಸಿ, ಈ ಕಡೆ ಎತ್ಕೊಂಡು ತೋರಿಸು. ಜೀವನ್. ಮೇಡಮ್, ಒಂಚೂರು ನೋಡಿ.